ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ಹೊಸ ಮಾಹಿತಿ ತಮ್ಮ ಎದುರಿಗೆ ತಗೊಂಡು ಬಂದಿರತಕ್ಕಂಥದ್ದು ಈ ನರೇಗಾ ಬದಲು ಈ ನರೇಗಾ ಅಂತಕ್ಕಂಥ ಸ್ಕೀಮು ಎರಡು ಸಾವಿರ ಐದರಲ್ಲಿ ಕೇಂದ್ರ ಸರ್ಕಾರವನ್ನು ಜಾರಿಗೆ ತಂದಿರತಕ್ಕಂಥ ಯೋಜನೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಬದಲು ಮಾಡಿ ಇವತ್ತು ವಿ ಬಿ ಜಿ ರಾಮ್ಜಿ ಮಸೂದೆ ಮಂಡನೆಗೆ ಕೇಂದ್ರ ಸಿದ್ಧವಾಗಿರ್ತಕ್ಕಂಥದ್ದು. ಇದು ಹಿಂದೆ ನೂರು ದಿನಗಳ ಒಂದು ಮಾನವ ನಿರ್ಮಿತ ದಿನಗಳ ಬದಲಾಗಿ ಇವತ್ತು ಏನು ಮಾಡಿದ್ದಾರೆ ಅಂತಂದರೆ ಇನ್ನೂರ ಇಪ್ಪತ್ತೈದು ಅಂದರೆ ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಈ ಯೋಜನೆ ದೇಶದ ಬಹುದೊಡ್ಡ ಉದ್ಯೋಗ ಖಾತ್ರಿ ಯೋಜನೆ ಮನ್ರೇಗಾ ರದ್ದುಗೊಳಿಸಿ ವರ್ಷ ಇಪ್ಪತ್ತು ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಒದಗಿಸುವ ವಿಕಸಿತ್ ಭಾರತ್ ಉದ್ಯೋಗ ಖಾತ್ರಿ ಮತ್ತು ಈ ಒಂದು ಅಜೀವಿಕಾ ಮಿಷನ್ ಗ್ರಾಮೀಣ V B G Rao G R ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಂಸತ್ತನ್ನು ಮಂಡಿಸಿತ್ತು. ಈ ಕೇಂದ್ರ ಸರ್ಕಾರ ಸಜ್ಜಾಗಿದ್ದು ಈ ಎರಡು ಸಾವಿರ ಇಪ್ಪತ್ತೈದಕ್ಕೆ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸುವ ಮೂಲಕ ಎರಡು ಸಾವಿರ ಐದರ ಜಾರಿಗೆ ಬಂದಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಕಾಯ್ದೆ ಮನರೇಗಾ ರದ್ದುಗೊಳಿಸಿ ಯೋಜಿಸಲಾಗಿದೆ. ಈ ಹೊಸ ಮಸೂದೆ ವಿಕಸಿತ್ ಭಾರತ್ ಎರಡು ಸಾವಿರದ ನಲವತ್ತೇಳರ ರಾಷ್ಟ್ರೀಯ ದೃಷ್ಟಿಕೋನ ಹೊಂದಿದ್ದು ಗ್ರಾಮೀಣ ಅಭಿವೃದ್ಧಿಗೆ ಚೌಕಟ್ಟನ್ನು ಒದಗಿಸುವ ಗುರಿ ಹೊಂದಿದ್ದು, ಇದು ಪ್ರತಿ ಗ್ರಾಮೀಣ ಉದ್ಯೋಗ ಈ ಪ್ರತಿ ಗ್ರಾಮೀಣ ಕುಟುಂಬಕ್ಕೆ ವರ್ಷಕ್ಕೆ ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಒದಗಿಸುವ ಖಾತ್ರಿ ನೀಡುತ್ತದೆ ಎಂದು ವಿಶೇಷವಾಗಿ ಲೋಕಸಭೆ ವ್ಯವಹಾರ ಪಟ್ಟಿಯಲ್ಲಿ ಈ ಮಸೂದೆಯನ್ನು ಸೇರ್ಪಡಿಸಲಾಯಿತು. ಮನರೇಗಾ ಕಳೆದ ಇಪ್ಪತ್ತು ವರ್ಷಗಳ ಗ್ರಾಮೀಣ ಕುಟುಂಬಗಳಿಗೆ ಉದ್ಯೋಗ ಖಾತ್ರಿ ಒದಗಿಸಿ ಜೀವನೋಪಾಯ ಭದ್ರತೆ ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಆದರೆ ಈ ಮಸೂದೆ ಇವತ್ತು ಸಮೃದ್ಧಿ ಗ್ರಾಮೀಣ ಭಾರತಕ್ಕಾಗಿ ಸಬಲೀಕರಣ, ಬೆಳವಣಿಗೆ ಉತ್ತೇಜಿಸುವ ಗುರಿಯನ್ನು ಹೊಂದಿದೆ. ನೀರು ಸಂಬಂಧಿತ ಕೆಲಸಗಳ ಮೂಲಕ ನೀರಿನ ಭದ್ರತೆ, ಗ್ರಾಮೀಣ ಮೂಲಸೌಕರ್ಯ, ಜೀವನೋಪಾಯ ಸಂಬಂಧಿತ ಮೂಲಸೌಕರ್ಯ ಮತ್ತು ಹವಾಮಾನ ವೈಪರೀತ್ಯಗಳ ತಗ್ಗಿಸಲು ವಿಶೇಷ ಕಾರ್ಯ ಸೇರಿದಂತೆ ವಿಷಯ ಆಧಾರಿತವಾಗಿರ್ತಕ್ಕಂಥದ್ದು. ಈ ಒಂದು ಹಲವು ಮಹತ್ವವಾಗಿರ್ತಕ್ಕಂಥದ್ದು ಏನನ್ನು ಹೋಗಿದರೆ ಹಲವು ವಿಭಾಗಗಳಲ್ಲಿ ಕೆಲಸದ ವಿಂಗಡಣೆ. ಇದರ ಇನ್ನು ವಾರಕ್ಕೊಮ್ಮೆ ಕೂಲಿ ಪಾವತಿ ಕಡ್ಡಾಯ, ಕೆಲಸವಿಲ್ಲದಿದ್ದಾಗ ಅರವತ್ತು ದಿನಗಳ ವಿರಾಮ. ಈ ರೀತಿಯಾಗಿ ಈ ಒಂದು V G V B G Ramji ಯೋಜನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಇನ್ನೊಂದು ಮುಖ್ಯವಾಗಿ ಹೇಳಬೇಕಂದ್ರೆ ಈ ನರೇಗಾ ಮತ್ತು ವಿ ಬಿ ಜಿ ರಾಮ್ ಜಿ ಮಸೂದೆಯ ನಡುವಿನ ವ್ಯತ್ಯಾಸ ಏನಿದೆ ಅಂತಂದರೆ, ಹಳೆಯ ಯೋಜನೆಗೂ ಮತ್ತು ಹೊಸ ಯೋಜನೆ ವ್ಯತ್ಯಾಸಗಳನ್ನು ನಾವು ಒಂದೊಂದಾಗಿ ತಮ್ಮೆದುರಿಗೆ ಹೇಳ್ತಕ್ಕಂಥದ್ದು. ಮನರೇಗಾ ಮತ್ತು V B G R M M G ನೋಡಿ, ಇಲ್ಲಿ ನೂರು ದಿನಗಳ ಉದ್ಯೋಗ ಇತ್ತು, ಇಲ್ಲಿ ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಆಗಿದೆ. ಇಲ್ಲಿ ಕೆಲವು ಕೆಲಸ ಹಲವು ವಿಭಾಗಗಳ ವಿಂಗಡಣೆ, ಯಾವುದೇ ಬದಲ ಬಲವಾದ ರಾಷ್ಟ್ರೀಯ ಕಾರ್ಯತಂತ್ರವಿರಲಿಲ್ಲ. ಆದರೆ ಈ ನೂರ ಇಪ್ಪತ್ತೈದು ದಿನಗಳ ಹೊಸ ಯೋಜನೆಯಲ್ಲಿ ಸ್ಥಳೀಯ ಯೋಜನೆಗಳ ಜೊತೆಗೆ ಜೊತೆ ಜೊತೆಗೆ ವಿಕಸಿತ್ ಗ್ರಾಮ ಪಂಚಾಯತ್ ಯೋಜನೆಗಳೊಂದಿಗೆ ಸೇರ್ಪಡೆ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ನರೆ ಮನರೇಗಾದಲ್ಲಿ ಕೇಂದ್ರ ಸರ್ಕಾರದಿಂದ ಕೌಶಲ್ಯ ರಹಿತ ಕೂಲಿ, ರಾಜ್ಯ ಸರ್ಕಾರದಿಂದ ನಿರುದ್ಯೋಗ ಭತ್ಯೆ. ಆದರೆ ಈ ಒಂದು ಹೊಸ ಯೋಜನೆಯಲ್ಲಿ ಅಂದರೆ ವಿ ಬಿ ಜಿ ರಾಮ್ ಜಿ ಯೋಜನೆಯಲ್ಲಿ ಬಹುತೇಕ ರಾಜ್ಯಗಳೊಂದಿಗೆ ಅರವತ್ತು ಅನುಪಾತ ನಲವತ್ತು ಅನುಪಾತದಲ್ಲಿ ಕೂಲಿ ಹಂಚಿಕೆ, ವಿಶೇಷ ವಲಯಗಳಿಗೆ ತೊಂಬತ್ತು ಹತ್ತು ಅನುಪಾತಗಳನ್ನು ಬಳಕೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಇಲ್ಲಿ ವ್ಯತ್ಯಾಸದಲ್ಲಿ ಯಾವುದೇ ಶಾಸನಬದ್ಧ ನಿಯಮಗಳು ಅವಧಿ ಇಲ್ಲ ನರೆ ಮನರೇಗಾದಲ್ಲಿ. ಆದರೆ ಕೆಲಸದ ಇಲ್ಲದೆ ಇಲ್ಲದಿದ್ದಾಗ ವರ್ಷದಲ್ಲಿ ಅರವತ್ತು ದಿನಗಳವರೆಗೆ ವಿರಾಮ ನೀಡಲು ರಾಜ್ಯ ಸರ್ಕಾರಗಳಿಗೆ ಅವಕಾಶ. ನೆಕ್ಸ್ಟ್ ಇಲ್ಲಿ ನಿಗದಿತ ಅವಧಿಯಲ್ಲಿ ಕೂಲಿ ಪಾವತಿ, ಇಲ್ಲಿ ವಾರಕ್ಕೊಮ್ಮೆ ಪಾವತಿ ಮಾಡಬೇಕು, ಇಲ್ಲ ಅಂದರೆ ಹದಿನೈದು ದಿನಕ್ಕೊಮ್ಮೆ ಪಾವತಿ ಮಾಡಬೇಕು.
ಇಲ್ಲಿ ಗ್ರಾಮ ಪಂಚಾಯತ್ ಯೋಜನೆ ಕೇಂದ್ರೀಕೃತವಾಗಿದೆ. ಮೂಲಸೌಕರ್ಯ ಯೋಜನೆ ಮತ್ತು ಸಂಯೋಜಿತ ಸಾಂಸ್ಥಿಕ ಸಂಗಮಗಳಿಗೆ ಆಗಿರ್ತಕ್ಕಂಥದ್ದು. ಈ ರೀತಿ ಮನರೇಗಾ ಮತ್ತು V B G R M A M G ನಡುವಿನ ವ್ಯತ್ಯಾಸವನ್ನು ನಾವು ನೋಡ್ತಕ್ಕಂಥದ್ದು. ಇದರ ಇನ್ನೊಂದು ವಿಶೇಷವನ್ನು ಹೋಗಿದರೆ, ಕೇಂದ್ರದಿಂದ ಯಾವ ರೀತಿ ಹಂಚಿಕೆಯನ್ನು ಹೋಗಿದರೆ, ಕೇಂದ್ರ ಸರ್ಕಾರದ ಪ್ರಾಯೋಜಿತ ಯೋಜನೆಯಾಗಿದ್ದು, ಈ ಮಸೂದೆ ಅಡಿಯಲ್ಲಿ ಪ್ರಸ್ತಾಪಿಸಲಾಗಿರುವ ಉದ್ಯೋಗ ಖಾತ್ರಿ ಜಾರಿಗೆ ತರಲು ಪ್ರತಿ ರಾಜ್ಯ ಸರ್ಕಾರ ಕಾಯ್ದೆಯ ಪ್ರಾರಂಭದಿಂದ ಆರು ತಿಂಗಳ ಒಳಗೆ ಯೋಜನೆ ಸಿದ್ಧಪಡಿಸಬೇಕು. ಕೇಂದ್ರದ ಪ್ರತಿಯೊಂದು ರಾಜ್ಯಕ್ಕೂ ಅನುದಾನ ಹಂಚಿಕೆ ಮಾಡುತ್ತದೆ. ಅನುಮೋದಿತ ಖರ್ಚಿಗಿಂತ ಹೆಚ್ಚು ಖರ್ಚಾದರೆ ರಾಜ್ಯ ಸರ್ಕಾರವೇ ಭರಿಸಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಈ ಯೋಜನೆ ಆಗಿರ್ತಕ್ಕಂಥದ್ದು. ಈಗ ತಮ್ಮ ಎಲ್ಲ ಕುಟುಂಬಗಳಿಗೆ ನು ವರ್ಷದ ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೆಲಸ ಸಿಗ್ತಕ್ಕಂಥದ್ದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶವಾಗಿರ್ತಕ್ಕಂಥದ್ದು. ಈ ವಿಡಿಯೋ ಇಷ್ಟವಾಗಿದ್ದಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ತಮ್ಮೊಂದಿಗೆ ಸಿಗೋಣ. ಧನ್ಯವಾದಗಳು.